ನಮಸ್ತೆ ಸ್ನೇಹಿತರೆ, ನಾವು ಇವತ್ತು TET ಪರೀಕ್ಷೆಗೆ ಬೇಕಾಗಿರುವಂತಹ ಕೆಲವೊಂದು ಮುಖ್ಯವಾದಂತಹ ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಹೋಗುವ. ಕನ್ನಡ ಪ್ರಥಮ ಭಾಷೆಯಾಗಿ ನಾವು ಆಯ್ಕೆ ಮಾಡಿಕೊಂಡಾಗ ಭಾಷೆಯ ಅರ್ಥ, ಭಾಷೆಯ ಉಗಮ ಮತ್ತು ಸ್ವರೂಪದ ಬಗ್ಗೆ ತಿಳ್ಕೊಳ್ಬೇಕು. ಇವುಗಳಿಂದ ಪ್ರಶ್ನೆಗಳು ಬರ್ತದೆ. ಮೊದಲಿಗೆ ಭಾಷೆಯ ಅರ್ಥವನ್ನು ತಿಳ್ಕೊಳ್ಬೇಕು. ಭಾಷೆಯ ಅರ್ಥದಲ್ಲಿ ಸಾಮಾನ್ಯವಾಗಿ ಜನರು ಆಡುವಂತಹ ಮಾತನ್ನು, ಬರೆಯುವಂತಹ ಬರಹವನ್ನು ಭಾಷೆ ಎಂದು ಕರೆಯುತ್ತೇವೆ. ಇಂಗ್ಲೀಷ್ನಲ್ಲಿ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವ ಎಂಬ ಪದದಿಂದ ಬಂದಿದೆ. ಲಿಂಗ್ವ ಎನ್ನುವಂಥದ್ದು ನಾಲಿಗೆ ಎಂದರ್ಥ, ಟಂಗ್ ಅಂತ ಬರ್ತದೆ. ನಾಲಿಗೆಯಿಂದ ಹೊರಬರುವಂಥದ್ದೇ ಭಾಷೆ. ಮನಸ್ಸಿನ ಭಾವನೆಗಳು ಮತ್ತು ಆಲೋಚನೆಗಳು ನಾಲಿಗೆಯ ಮೂಲಕ ಉಚ್ಚರಿಸಲ್ಪಟ್ಟು ಮಾತಾಗಿ ಹೊರಹೊಮ್ಮಿದಾಗ ಭಾಷೆಯಾಗುತ್ತದೆ. ಭಾಷೆಯ ಮೂಲ ಮಾತು, ನಂತರ ಚಿತ್ರಗಳು, ಬರಹ ಇತ್ಯಾದಿ ಸಂಕೇತಗಳು ಮೂಡಿಬಂದಿದೆ. ಭಾಷೆಯ ಮೂಲ ಯಾವುದು? ಮಾತು. ಭಾಷೆಯ ಮೂಲ ಯಾವುದು ಎನ್ನುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಭಾಷೆಯ ಮೂಲ ಮೊದಲಿಗೆ ಮಾತು, ನಂತರ ಚಿತ್ರ, ನಂತರ ಬರಹ. FT wood ಅವರು ಹೇಳಿರುವಂತೆ ಭಾಷೆಯು ಪ್ರಾಥಮಿಕವಾಗಿ ಅದೊಂದು ಮೌಖಿಕ ಕ್ರಿಯೆ, ನಂತರ ಲಿಖಿತ ರೂಪ ಮೂಡಿಬಂದಿದೆ. ಅಂದರೆ ಈಗ ಮಕ್ಕಳು ಆರಂಭದಲ್ಲಿ ನಾವು ಮಾತನಾಡುವಂಥದ್ದು, ಈಗ ಶಾಲೆಗೆ ಸೇರಿದಂತಹ ಸಂದರ್ಭದಲ್ಲಿ ಆರಂಭದ ತರಗತಿಯಲ್ಲಿ ಅವರು ಮಾತನಾಡುವಂಥದ್ದು, ಅನಂತರದಲ್ಲಿ ಚಿತ್ರ ಬಿಡಿಸುವಂಥದ್ದು, ಬರಹಗಳನ್ನು ಬರೆಯುವಂಥದ್ದು. ಪ್ಲೇಟೋ ಹೇಳಿರುವಂತೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳು ಅಭಿವ್ಯಕ್ತಗೊಳಿಸುವ ಸಾಧನವೇ ಭಾಷೆ ಅಂತ ಹೇಳಿದವರು ಪ್ಲೇಟೋ. ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವಂತಹ ಸಾಧನವೇ ಭಾಷೆ ಅಂತ ಹೇಳಿದವರು ಪ್ಲೇಟೋ ಅವರು. ಈ ಒಂದು ಬ್ಲಾಕ್ ಮತ್ತು ಟ್ರಿಗರ್ ಅವರ ಪ್ರಕಾರ, ಬ್ಲಾಕ್ ಮತ್ತು ಟ್ರಿಗರ್ ಅವರ ಪ್ರಕಾರ ಒಂದು ಸಮಾಜದ ವ್ಯಕ್ತಿಗಳ ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದವರು ಬ್ಲಾಕ್ ಮತ್ತು ಟ್ರಿಗರ್. ಯಾವಾಗ ಬೇಕಾದರೂ ಸ್ವಪ್ರೇರಿತವಾಗಿ ಎಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆ ಭಾಷೆ ಅಂತ ಹೇಳಿದವರು ಎಬ್ಬಿಂಗ್ ಹೌಸ್ ಅವರು. ಮುಖ್ಯವಾಗಿ ಇದನ್ನು ನೆನಪಲ್ಲಿಟ್ಕೊಳ್ಳಿ, ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನವೇ ಭಾಷೆ ಅಂತ ಹೇಳಿದವರು ಪ್ಲೇಟೋ ಅವರು. ಇನ್ನು ಉಗಮ ಮತ್ತು ಸ್ವರೂಪ ನೋಡಿದರೆ ಪ್ರಪಂಚದಲ್ಲಿ ಸುಮಾರು 6,000 ಭಾಷೆಗಳಿವೆ ಎಂಬುವ ಅಂದಾಜು. ಪ್ರಪಂಚದಲ್ಲಿ ಚೀನಿ ಭಾಷೆಯು ಅತ್ಯಂತ ಹೆಚ್ಚು ಜನರು ಬಳಸುವ ಭಾಷೆಯಾಗಿದೆ. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳು ಕ್ರಮವಾಗಿ ದ್ವಿತೀಯ ಮತ್ತು ತೃತೀಯ ಸ್ಥಾನದಲ್ಲಿದೆ. ಪ್ರಪಂಚದಲ್ಲಿ ಹೆಚ್ಚು ಬಳಸುವಂಥ ಭಾಷೆ ಚೀನಿ ಭಾಷೆ. ಯಾವುದು? ಚೀನಿ ಭಾಷೆ. ನಂತರ ಹಿಂದಿ ಮತ್ತು ಇಂಗ್ಲೀಷ್. ಪ್ರಪಂಚದ ಭಾಷೆಗಳಲ್ಲಿ ಕನ್ನಡ ಭಾಷೆಗೆ ಎಷ್ಟನೇ ಸ್ಥಾನ ಇದೆ? ಪ್ರಪಂಚದಲ್ಲಿ ಕನ್ನಡ ಭಾಷೆಗೆ 27ನೆಯ ಸ್ಥಾನ ಇದೆ. 27ನೆಯ ಸ್ಥಾನದಲ್ಲಿ ನಮ್ಮ ಕನ್ನಡ ಇರುವಂಥದ್ದು. ಪ್ರಪಂಚದಲ್ಲಿಯೇ ಜನಪ್ರಿಯವಾಗಿರುವ ಭಾಷೆ ಚೀನಿ ಭಾಷೆ. ಅದಾದ ನಂತರ ಹಿಂದಿ ಮತ್ತು ಇಂಗ್ಲೀಷ್. ಕನ್ನಡ 27ನೇ ಸ್ಥಾನವನ್ನು ಕೊಟ್ಟಿದ್ದಾರೆ ಕನ್ನಡಕ್ಕೆ. ಭಾರತದಲ್ಲಿ ಸುಮಾರು 650ಕ್ಕಿಂತ ಹೆಚ್ಚು ಭಾಷೆಗಳು ಮಾತೃಭಾಷೆಗಳಾಗಿ ಬಳಕೆಯಲ್ಲಿದೆ. 3000ಕ್ಕಿಂತ ಹೆಚ್ಚು ಭಾಷೆಗಳು ಆಡು ಭಾಷೆಗಳಲ್ಲಿ ಬಳಸ್ತಾ ಇದ್ದಾರೆ. ನಮ್ಮ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ 18 ಭಾರತೀಯ ಭಾಷೆಗಳನ್ನು ಭಾರತೀಯ ಅಧಿಕೃತ ರಾಜ್ಯ ಭಾಷೆಗಳನ್ನಾಗಿ ಅಂಗೀಕರಿಸಿದೆ. ಭಾರತ ಸಂವಿಧಾನದ ಎಂಟನೆಯ ಅನುಸೂಚಿಯಲ್ಲಿ 18 ಭಾರತೀಯ ಭಾಷೆಗಳನ್ನು ಭಾರತೀಯ ಅಧಿಕೃತ ರಾಜ್ಯ ಭಾಷೆಯನ್ನಾಗಿ ಮಾಡಿದ್ದಾರೆ. ಭಾಷೆಯ ಉಗಮವನ್ನು ಕುರಿತು ಯಾವುದೇ ರೀತಿಯ ಚರ್ಚೆಗಳನ್ನು ಮಾಡಬಾರದು, ವಾದಗಳನ್ನು ಮಂಡಿಸಬಾರದೆಂದು ಫ್ರಾನ್ಸಿನ ಭಾಷೆ ಪರಿಷತ್ತು 1866ರಲ್ಲಿ ನಿಷೇಧಾಜ್ಞೆ ಮಾಡಿತೆಂದು ಹೇಳಲಾಗಿದೆ. ಭಾಷೆಯ ಉಗಮ ಮತ್ತು ವಿಕಾಸವನ್ನು ಸ್ಥೂಲವಾಗಿ ಒಂದು ನದಿ ಉಗಮ ಮತ್ತು ವಿಕಾಸಕ್ಕೆ ಹೋಲಿಸಬಹುದು. ಒಂದು ನದಿಯ ಉಗಮ ಮತ್ತು ವಿಕಾಸಕ್ಕೆ ಹೋಲಿಸಬಹುದು. ಇನ್ನು ಭಾಷೆಯ ಸಿದ್ಧಾಂತಗಳನ್ನು ನೋಡಬೇಕು. ಭಾಷೆಯ ಸಿದ್ಧಾಂತಗಳಲ್ಲಿ ದೈವ ಮೂಲ ಸಿದ್ಧಾಂತ, ಲಾಕ್ಷಣಿಕ ಭಟ್ಟಾಕಳಂಕ, ಅನುಕರಣಾ ಸಿದ್ಧಾಂತ ಲಿಬ್ನಿಚ್. ಅನುಕರಣಾ ಸಿದ್ಧಾಂತವನ್ನು ಮಾಡಿದವರು ಲಿಬ್ನಿಚ್. ಈ ಸಿದ್ಧಾಂತವನ್ನು ಮ್ಯಾಕ್ಸ್ ಮುಲ್ಲರ್ ಬೌಬೌವಾದ ಎಂದು ಕರೆದಿದ್ದಾರೆ. ಮ್ಯಾಕ್ಸ್ ಮುಲ್ಲರ್ ಅವರು ಬೌಬೌವಾದ ಅಂತ ಕರೆದಿರುವಂಥದ್ದು ಅನುಕರಣಾ ಸಿದ್ಧಾಂತಕ್ಕೆ. ಅನುಕರಣಾ ಸಿದ್ಧಾಂತವನ್ನು ತಿಳಿಸಿದವರು ವಿಬ್ನಿಚ್ ಅವರು. ಉದ್ಗಾರವಾಚಕ ತತ್ವಗಳು. ಮ್ಯಾಕ್ಸ್ ಮುಲ್ಲರ್ ಈ ತತ್ವವನ್ನು ಅಪೇಕ್ಷಿಸಿ ಈ ತತ್ವವನ್ನು ಪೋಹೌ ಪೋಹೌ ಎಂದು ವಾದಿಸಿದ್ದಾರೆ. ಶ್ರಮ ಪರಿಹಾರ ತತ್ವ ಪ್ರತಿಪಾದಿಸಿದವರು ನಾಯಿರಿ. ಶ್ರಮ ಪರಿಹಾರ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ನಾಯಿರಿ. ಈ ವಾದವನ್ನು ಯು ಯೋ ಹೋ ವಾದ ಎಂದು ಕರೆಯುತ್ತಾರೆ. ಸಂಜ್ಞಾ ಭಾಷಾವಾದ ಪ್ರತಿಪಾದಿಸಿದವರು ಊಂಟ್. ನಾದ ತತ್ವವನ್ನು ಹೇಳಿರುವಂಥದ್ದು ಡಿಂಗ್ ಡಾಂಗ್ ವಾದ ಎಂದಿದ್ದಾರೆ. ನೋಡಿ, ಈ ಒಂದು ಪ್ರಶ್ನೆ TETಯಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ. ನಾದ ತತ್ವವನ್ನು ಏನೆಂದು ಕರೆಯುತ್ತಾರೆ? ನಾದತತ್ವಕ್ಕೆ ಇನ್ನೊಂದು ವಿಚಾರ ಡಿಂಗ್ ಡಾಂಗ್. ಡಿಂಗ್ ಡಾಂಗ್ ಅಂದರೆ ಏನು? ಡಿಂಗ್ ಡಾಂಗ್ ಅಂದರೆ ನಾದತತ್ವ. ಸಂಜ್ಞಾ ಭಾಷಾವನ್ನು ಮಂಡಿಸಿದವರು ಊಂಟ್ ಅವರು. ಸಂಜ್ಞೆಯ ಬಗ್ಗೆ ಹೇಳಿದವರು ಸಂಜ್ಞೆಯ ಬಗ್ಗೆ ಹೇಳಿದವರು ಊಂಟ್. ಶ್ರಮ ಪರಿಹಾರಕ್ಕೆ ಹೇಳಿದವರು ನೋಯಿರಿ. ಆಮೇಲೆ ನಾದತತ್ವ ಡಿಂಗ್ ಡಾಂಗ್.
ವಂಶವೃಕ್ಷ ಸಿದ್ಧಾಂತ, ತರಂಗ ಸಿದ್ಧಾಂತ, ಸಂಗೀತ ಸಿದ್ಧಾಂತ, ತೊದಲ್ನುಡಿವಾದ, ಸಂಪರ್ಕ ಸಿದ್ಧಾಂತ, ಎಲ್ಲ ಸಿದ್ಧಾಂತಗಳು ಬರ್ತದೆ. ದೈವ ಮೂಲ ಸಿದ್ಧಾಂತಗಳು ಲಾಕ್ಷಣಿಕ ಮತ್ತು ಭಟ್ಟಾಕಳಂಕ. ಲಾಕ್ಷಣಿಕ ಭಟ್ಟಾಕಳಂಕ ಇದು ದೈವ ಮೂಲ ಸಿದ್ಧಾಂತವಾಗಿದೆ. ಮತ್ತೊಮ್ಮೆ ಅದನ್ನು ಹೇಳಿ, ದೈವ ಮೂಲ ಸಿದ್ಧಾಂತದಲ್ಲಿ ಲಾಕ್ಷಣಿಕ ಮತ್ತು ಭಟ್ಟಾಕಳಂಕ, ಲಾಕ್ಷಣಿಕ ಭಟ್ಟಾಕಳಂಕ ದೈವ ಮೂಲ ಸಿದ್ಧಾಂತವಾಗಿರುವಂಥದ್ದು. ಅನುಕರಣಾ ಸಿದ್ಧಾಂತವನ್ನು ತಿಳಿಸಿದವರು ಲಿಬ್ನಿಜ್ ಅವರು. ಈ ಸಿದ್ಧಾಂತವನ್ನು ಮ್ಯಾಕ್ಸ್ ಮುಲ್ಲರ್ ಬೋಬೋವಾದ ಎಂದು ಕರೆದಿದ್ದಾರೆ. ಬೋಬೋವಾದ ಅಂತ ಯಾರು ಹೇಳಿದ್ದಾರೆ? Max Muller. ಉದ್ಗಾರವಾಚ ತತ್ವ ಮ್ಯಾಕ್ಸ್ ಮುಲ್ಲರ್ ಈ ತತ್ವವನ್ನು ಅಪೇಕ್ಷಿಸಿ ಈ ತತ್ವವನ್ನು ಪೋಹೌ ಪೋಹೌ ಎಂದು ಹೇಳಿದ್ದಾರೆ. ಶ್ರಮ ಪರಿಹಾರ ಸಿದ್ಧಾಂತದ ಬಗ್ಗೆ ಹೇಳಿದವರು ನೋಯಿರಿ ಅವರು. ನಾಯಿರಿ. ಸಂಜ್ಞಾ ಊಂಟ್, ನಾದತತ್ವ ಡಿಂಗ್ ಡಾಂಗ್. ಇವಿಷ್ಟು ಅದರಲ್ಲಿ ಬರ್ತದೆ. ನಾವು ಮುಂದಿನ ವಿಡಿಯೋದಲ್ಲಿ ಕನ್ನಡದ ಸ್ವರೂಪದ ಬಗ್ಗೆ ತಿಳ್ಕೊಳ್ಬೇಕು, ಸ್ವರೂಪದ ಬಗ್ಗೆ ತಿಳ್ಕೊಳ್ಬೇಕು, ಅದರ ಜೊತೆಗೆ ಭಾಷಾ ಕೌಶಲ್ಯದ ಬಗ್ಗೆ ಕೂಡ ತಿಳ್ಕೊಳ್ಬೇಕು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.